ನಮ್ಮ Chintamani News Kannadaಕ್ಕೆ ಸ್ವಾಗತ. ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ರವರ ಪುತ್ರ ಕಿರೀಟಿ ನಟಿಸಿರುವ ಜೂನಿಯರ್ ಚಿತ್ರ ನಾಳೆ ರಾಜ್ಯ ಹಾಗೂ ದೇಶ ವಿದೇಶಗಳಲ್ಲಿ ಬಿಡುಗಡೆ ಆಗುತ್ತಿದ್ದು, ಈ ಚಿತ್ರ ಕುರಿತು ಹಿರಿಯ ನಟ ಸಾಯಿ ಕುಮಾರ್ ಮಾತನಾಡಿದ ಕಿರು ದೃಶ್ಯಾವಳಿ.
ಹಾಯ್, ನಾನು ನಿಮ್ಮ ನಾಲ್ಕನೇ ಸಿಂಹ ಸಾಯಿ ಕುಮಾರ್. ನಾಳೆ ಅಂದರೆ ಜುಲೈ ಏಯ್ಟೀನ್ತ್ ಕಿರೀಟಿ ನಟಿಸಿರುವ ಜೂನಿಯರ್ ರಿಲೀಸ್ ಆಗ್ತಾ ಇದೆ. ನೋಡಿದ್ರಲ್ಲ, ಸಾಂಗ್ಸ್ ತುಂಬ ಚೆನ್ನಾಗಿದೆ, ಟೀಸರ್ ವಾಸ್ ಗುಡ್, ಟ್ರೈಲರ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. So Kireeti is very hard working, dedicated and passionate actor. ನಾನು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀನಿ. ತುಂಬ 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 ಕಾನ್ಸಂಟ್ರೇಟ್ ಮಾಡಿ ಒಂದು ಒಳ್ಳೆ ಫಿಲ್ಮ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಜೂನಿಯರ್ ಡೆಬ್ಯೂ ಆಗ್ತಾ ಇದೆ. First film. Sreeleela again a wonderful actress and a dancer. ಈಗ ವೈರಲ್ ಸಾಂಗ್ ವೈರಲ್ ಆಗಿದೆ. ಅಟ್ the same time Radhakrishna ಅವರು ಡೈರೆಕ್ಟ್ರು, ಸಾಯಿ ಕೊರಪಾಟಿ ಅವರು and D S P music, Senthil, ನಮ್ಮ Baahubali Senthil camera, and Peter Hein again wonderful stunt choreographer. ಒಳ್ಳೆ ಟೆಕ್ನಿಷಿಯನ್ಸು, ನಮ್ಮ ರವಿಚಂದ್ರ, ಕ್ರೇಜಿ ಸ್ಟಾರ್ ರವಿಚಂದ್ರ ಅವರು. ಸೊ ಒಳ್ಳೆ ಕ್ಯಾಸ್ಟಿಂಗ್ ಇದೆ, ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಆ್ಯಂಡ್ ಚೆನ್ನಾಗಿ ಮಾಡಿದ್ದಾರೆ ಫಿಲಮು. ಸೊ ನೀವೆಲ್ಲ ಥಿಯೇಟ್ರಿಗೆ ಬರಬೇಕು, ನೋಡಬೇಕು, ನಮ್ಮ ಕಿರೀಟಿನ, ಜೂನಿಯರ್ನ ಆಶೀರ್ವಾದ ಮಾಡಬೇಕು ಅಂತ ಬೇಡ್ಕೋತಾ, don't miss Junior in theatres.